ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ recipe ಬಂದು ಬೆಂಡೆಕಾಯಿ ಗೊಜ್ಜು ಮತ್ತು ಜೋಳದ ರೊಟ್ಟಿ ಎರಡು ಸುಲಭವಾಗಿ ಮನೆಯಲ್ಲಿ ಮಾಡ್ಕೋಬೋದು. ಇದು ತುಂಬ ಈಸಿ ಮಾಡೋದು. ಇದು ಮಾಡ್ಕೊಳ್ಳೋಕೆ ಮೊದಲು ಬೆಂಡೆಕಾಯಿ ಚೆನ್ನಾಗಿ ತೊಳ್ಕೊಬೇಕು. ಬೆಂಡೆಕಾಯಿ ಚೆನ್ನಾಗಿ ತೊಳ್ಕೊಂಡ್ಮೇಲೆ ಅದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಎಲ್ಲ ಬೆಂಡೆಕಾಯಿನೂ ಒರೆಸ್ಕೋಬೇಕು ಮೊದಲಿಗೆ ಎಲ್ಲ ಬೆಂಡೆಕಾಯಿ. ಆಮೇಲೆ ಬೆಂಡೆಕಾಯಿನೂ ಹಚ್ಕೋಬೇಕು. ಹಚ್ಕೊಂಡು ನೆಕ್ಸ್ಟು ಒಂದು ಮೂರು ಟೊಮೊಟೊನೂ ಬೇಕು ಇದಕ್ಕೆ. ಒಂದು ಮೂರು ಟೊಮೊಟೊನು ಚೆನ್ನಾಗಿ ತೊಳೆದುಕೊಂಡು ಒಂದು ಮೂರು ಟೊಮೊಟೊನು ಹಚ್ಕೋಬೇಕು. ಆಮೇಲೆ ನಾವು ಬೆಂಡೆಕಾಯನ್ನು ಫ್ರೈ ಮಾಡ್ಕೋಬೇಕು. ಹಂಚಿನಲ್ಲಿ ಹಾಕಿ ಎಲ್ಲ ಬೆಂಡೆಕಾಯನ್ನು ಸ್ವಲ್ಪ ಸ್ವಲ್ಪನೇ ಹುರಿದ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ, ಅದರಲ್ಲಿ ನೀರಿನ ಅಂಶ ಇರುತ್ತೆ, ಹಂಗಾಗಿ ಫಸ್ಟು ಹಂಗೆ ಹುರ್ಕೊಂಡು ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆಗೆ ಮೊದಲಿಗೆ ಬಂದು ಪಾತ್ರೆ ಇಟ್ಟು, ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಇದನ್ನು ಬೆಳ್ಳುಳ್ಳಿ ಜಜ್ಜಿ ಒಗ್ಗರಣೆ ಹಾಕಬೇಕು. ಬೆಳ್ಳುಳ್ಳಿ ಮತ್ತು ಕರಿಬೇವು ಒಗ್ಗರಣೆಗೆ. ಆಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ಒಗ್ಗರಣೆ ಚಟಪಟ ಅನ್ನುವಾಗ ನಾವು 3 ಟೊಮೊಟೊ ಹಚ್ಚಿದ್ದು ಅದಕ್ಕೆ ಹಾಕಬೇಕು. ಒಂದೆರಡು ನಿಮಿಷ ಅದನ್ನು ಬಾಡಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎರಡನ್ನೂ ಹಾಕಿ ಮತ್ತೆ ಒಂದು 5 ನಿಮಿಷ ಹಾಗೆ ಬಾಡಿಸ್ಬೇಕು ಚೆನ್ನಾಗಿ. ಅದು ಟೊಮೊಟೊ ಫುಲ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಬೇಕು. ಆಮೇಲೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದನ್ನು ಒಂದು ಪ್ಲೇಟಲ್ಲಿ ಎಲ್ಲವನ್ನು ತೆಗೆದಿಟ್ಕೋಬೇಕು. ಇದು ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಬೆಂಡೆಕಾಯಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ.
ಆಮೇಲೆ ನಾವು ಟೊಮೊಟೊ ಸಾಫ್ಟು ಆಗಲು ಬಿಟ್ಟಿರ್ತೀವಿ, ಅದನ್ನು ಮತ್ತೆ ಒಂದು ಬೇರೆ ಕೈ ಆಡಿಸಿ ಚೆನ್ನಾಗಿ ಅದು ಟೊಮೊಟೊ ಹಣ್ಣು ಸಾಫ್ಟ್ ಆಗಿದೆ ಎಂದು ನೋಡಿಕೊಂಡು, ಸಾಫ್ಟ್ ಆದಮೇಲೆ ಟೊಮೊಟೊ ಸಾಫ್ಟ್ ಆದಮೇಲೆ ಆಮೇಲೆ ನೆಕ್ಸ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕಬೇಕು.
ಒಂದು ಸ್ವಲ್ಪ.
ಅದು ಚೆನ್ನಾಗಿ ಕುದಿಯೋ ಟೈಮಲ್ಲಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೊಟೊ ಹಣ್ಣು ಸಾಫ್ಟ್ ಆದಮೇಲೆ ಖಾರ ಹಾಕಿ ಮತ್ತೆ ಒಂದೆರಡು ಮೂರು ಸಾರಿ ತಿರುಗಿಸ್ಬೇಕು, ಅಂದರೆ ಚೆನ್ನಾಗಿ ಕಲಿಸ್ಬೇಕು ಟೊಮೊಟೊ ಮತ್ತು ಖಾರ. ಒಂದು 5 ನಿಮಿಷ ಆದಮೇಲೆ ಖಾರ ಸ್ವಲ್ಪ ಹಸಿ ವಾಸನೆ ಅಂದರೆ ಹೋದ್ಮೇಲೆ ಹಸಿ ಒಂದು ಸ್ವಲ್ಪ. ಆಮೇಲೆ ನಾವು ಬೆಂಡೆಕಾಯಿ ಫ್ರೈ ಅದನ್ನು ಅದಕ್ಕೆ ಹಾಕಬೇಕು ಟೊಮೊಟೊಕ್ಕೆ. ಚೆನ್ನಾಗಿ ಅದನ್ನು ಕಲಿಸ್ಬೇಕು. ಚೆನ್ನಾಗಿ ಕಲಸಿ ಆಮೇಲೆ ಇದಕ್ಕೆ ನಾವು ಬೆಂಡೆಕಾಯಿ ಡ್ರೈ ಆದರೂ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ನಮಗೆ ನೀರು ಬೇಕಂತೇಳಿ ಹುಣ್ಸೆಹಣ್ಣು ಹಾಕ್ತಾರೆ. ಬಟ್ ಹುಣ್ಸೆಹಣ್ಣು ಹಾಕಿಲ್ಲ ನಾನು, ಒಂದು ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿದ್ದೀನಿ, ಹಂಗಾಗಿ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಅಂದರೆ ಕುದಿ ಒಂದು 5 ನಿಮಿಷ ಆದಮೇಲೆ ಇದೆಲ್ಲ ಒಂದು 5 ನಿಮಿಷ ಆಗಿ ಮುಚ್ಚಿಟ್ಮೇಲೆ ಒಂದು ಸ್ವಲ್ಪ ಬೆಂಡೆಕಾಯಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ಇದಕ್ಕೆ ಹುಣ್ಸೆಹಣ್ಣು ನಾನು ಹಾಕ್ಬೋದು, ಹುಣ್ಸೆಹಣ್ಣು ನೀರು ತೊಳೆದು, ಬಟ್ ಹುಣ್ಸೆಹಣ್ಣು ನೀರು ಇಲ್ಲ, ನಾನು ಹಾಗೆ ಪ್ಲೇನ್ ನೀರು ಹಾಕಿದ್ದೀನಿ. ಇದನ್ನು ಒಂದು 5 ನಿಮಿಷ ಬೇಯಿಸಲು ಬಿಟ್ಟು ಒಂದು 10-15 ನಿಮಿಷ ಬೇಯಿಸಲು ಬಿಡಬೇಕು. ನೋಡ್ಕೋಬೇಕು ಮತ್ತೆ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸಬೇಕು. ಬೆಂಡೆಕಾಯಿ ಗೊಜ್ಜು ಇಷ್ಟೇ. ಇದು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆಯೂ ಚೆನ್ನಾಗಿರುತ್ತೆ. ಆಮೇಲೆ ನಾವು ರೊಟ್ಟಿ ಮನೇಲಿ ಯಾವ ಥರ ಮಾಡ್ತೀವಿ ಅಂದರೆ ನಿಮಗೆ ತಿಳಿಸ್ತಾ ಇದ್ದೀನಿ. ಮೊದಲು ಜೋಳದ ಹಿಟ್ಟು ಎಲ್ಲವನ್ನು ಜರಡಿ ಇಟ್ಕೊಂಡು ಆಮೇಲೆ ಹಂಚಿನ ಮೇಲೆ ಬಿಸಿ ನೀರು, ಹಂಚಿನ ಮೇಲೆ ನೀರು ಹಾಕಿ, ನೀರು ಬಿಸಿ ಆದಮೇಲೆ ಅವು ಕುದಿಯೋ ಟೈಮಲ್ಲಿ ಅದಕ್ಕೆ ಹಾಕಬೇಕು ಹಿಟ್ಟಿಗೆ, ಜೋಳದ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಹಾಕಿ ಕಲಿಸ್ಬೇಕು ಬಿಸಿನೀರಲ್ಲೇ. ಒಂದು ಸೌಟು ತೊಗೊಂಡು, ಬಿಸಿ ಇರುತ್ತೆ, ಹಾಗಾಗಿ ಸೌಟು ತೊಗೊಂಡು ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ಕಲಸಿದ ಮೇಲೆ ಬಿಸಿ ನೀರಿಗೆ ಇದು ಸ್ವಲ್ಪ ಜಿಗಿ ಬರುತ್ತೆ ಹಿಟ್ಟು, ಹಾಗಾಗಿ ಬಿಸಿನೀರು ಹಾಕ್ಕೋಬೇಕು. ಒಂದು 5 ಆಮೇಲೆ ಸ್ವಲ್ಪ ನೀರು ಹಾಕಿ ಎಲ್ಲವನ್ನು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ಒಂದು 5 10-15 ನಿಮಿಷದಲ್ಲಿ ಎಲ್ಲ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಈ ಥರ ನೀರು ಹಾಕಿ ನೀರು ಹಾಕಿ ಜಿಗಿ ಬರೋವರೆಗೂ ಚೆನ್ನಾಗಿ ನಾದಿ ಇಟ್ಟು ಒಂದು 10-15 ನಿಮಿಷದಲ್ಲಿ ಚೆನ್ನಾಗಿ ನಾದ್ಕೊಂಡು ಎಲ್ಲ ಸಾಫ್ಟ್ ಆಗುತ್ತೆ ಹಿಟ್ಟು, ಒಂದು ಹದಕ್ಕೆ ಬರುತ್ತೆ. ಆಮೇಲೆ ಸ್ವಲ್ಪ ಒಂದು ಸಣ್ಣದು ಉಂಡೆ ತೊಗೊಂಡು ಅದನ್ನು ಒಂದು ಸ್ವಲ್ಪ ನೀರು ಜಿಗಿ ನೋಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ನಾದ್ಕೋಬೇಕು. ನಾದ್ಕೊಂಡು ನಮಗೆ ರೋಲ್ ಯಾವ ಸೈಜ್ ಬೇಕು ಆ ಸೈಜ್ ಹಿಟ್ಟು ಸ್ವಲ್ಪ ತೊಗೋಬೇಕು. ಯಾಕಂದ್ರೆ ಇದ್ರಲ್ಲಿ ಬಿಸಿನೀರು ಹಾಕಿರ್ತೀವಿ ನಾವು, ಯಾವ ಥರ ಬರುತ್ತೆ ರೊಟ್ಟಿ ಬಡಿತೀವಿ ಆ ಥರ ಆಗುತ್ತೆ. ಒಂದು ಸ್ವಲ್ಪ ಒಣ ಹಿಟ್ಟು ಅಂದರೆ ಜೋಳದ ಹಿಟ್ಟು ತೊಗೊಂಡು ಇದನ್ನು ಚೆನ್ನಾಗಿ ಬಡಿಬೇಕು ರೊಟ್ಟಿ. ನಮ್ಗೆ ಯಾವ ಸೈಜ್ವರೆಗೂ ಬಡಿಬೇಕು ಆ ಸೈಜು ಅಲ್ಲಿವರೆಗೂ ಬಡಿಬೋದು. ಇದು ಹಂಗೆ ಅಗಲ ಹಾಕ್ಕೊಂತ ಹೋಗುತ್ತೆ. ಇದನ್ನು ಎಲ್ಲ ರೊಟ್ಟಿ ಆದಮೇಲೆ ಬಡಿದ್ಮೇಲೆ ಈ ಥರ ಶೇಪ್ ಬರುತ್ತೆ. ಇದನ್ನು ಚುಚ್ಚುಗ ಸಹಾಯದಿಂದ ನಾವು ಮೇಲೆ ತಗೊಂಡು ಬಿಸಿ ಹಂಚಿಗೆ ಹಾಕಬೇಕು. ಒಂದು 5 ನಿಮಿಷ ಆದಮೇಲೆ ನಾವು ಬಟ್ಟೆಯಿಂದ ನೀರು ತಗೊಂಡು ಬಟ್ಟೆಯಿಂದ ಆ ರೊಟ್ಟಿಗೆಲ್ಲ ಹಚ್ಚಬೇಕು ಚೆನ್ನಾಗಿ. ಚೆನ್ನಾಗಿ ಹಚ್ಕೊಂಡ್ಮೇಲೆ ಆಯಿತು ರೊಟ್ಟಿ. ಆಮೇಲೆ ಎರಡು ಸೈಡನ್ನು ಚೆನ್ನಾಗಿ ಬೆನ್ಸ್ಬೇಕು 5 ನಿಮಿಷನ.
ಹ್ಮ್. ಚೊಯ್ಯಿದ್ಲ ಬಿತ್ತಿದ ಈ ಕಡೆ.
ಆಯಿತು, ಬಿಳಿ ಜೋಳದ ರೊಟ್ಟಿ ರೆಡಿ ಆಗುತ್ತೆ. ಇದು ಬೆಂಡೆಕಾಯಿ ಗೊಜ್ಜು ಮತ್ತು ರೊಟ್ಟಿ.